ಇದು ಶ್ರೀನಗರ ಬಸ್ ಸ್ಟಾಪು. ಲೆಫ್ಟ್ ತಿರ್ಕೊಂಡ್ರೆ ಶ್ರೀನಗರ, ರೈಟ್ ತಿರ್ಕೊಂಡ್ರೆ ಹನುಮಾನ್ ನಗರಕ್ಕೆ ಹೋಗುತ್ತೆ. ಇದು ಮೋಟ್ರ್ ವ್ಲಾಗು. ಇದು ನನ್ನ ಫಸ್ಟ್ ವಿಡಿಯೋ. ಆಡಿಯೋ ವಾಯ್ಸ್ ಹೆಂಗಿದೆ ಅಂತ ಗೊತ್ತಿಲ್ಲ, ಎಲ್ಲ ಸೆಟ್ಟಿಂಗ್ ಮಾಡಿದ್ದೀನಿ, ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಓಪನ್ ಮಾಡಿ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಏನು ಮಾತಾಡಬೇಕು ಏನು ಏನೂ ಗೊತ್ತಿಲ್ಲ, ಏನೂ ಗೊತ್ತಾಗ್ತಾನೂ ಕೂಡ ಇಲ್ಲ. ಎಂತೆಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ ಮುಂದೆ ನಾವೆಲ್ಲ ಏನೂ ಇಲ್ಲ, ನಾವೆಲ್ಲ ಬಚ್ಚಗಳು. ಹ್ಞೂ ಏನು ಮಾಡಬೇಕು ಅನ್ನೋದು ಏನೂ ಗೊತ್ತಿಲ್ಲ. ಆಡಿಯೋ ಕ್ವಾಲಿಟಿ ಹೆಂಗೆ ಬರ್ತೈತೆ ಅಂತ ಚೆಕ್ ಮಾಡಬೇಕು, ಅದೇ ಮುಖ್ಯ. ಗೋಪ್ರೋ ಸೆಟ್ಟಿಂಗು ಹೆಂಗೆ ಮಾಡಬೇಕು ಅಂತಲೂ ಕೂಡ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ, ಚೆಕ್ ಮಾಡ್ಕೊಬೇಕು ಅದನ್ನ. ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಹೆಂಗೆ ಮಾಡೋದು ಅಂತಲೂ ಕೂಡ ಗೊತ್ತಿಲ್ಲ ನನಗೆ. ಹೈಪರ್ ಸ್ಮೂತಲ್ಲಿ ಚೆನ್ನಾಗಿ ಬರ್ತಾಯಿದೆ ಅಂತಲೂ ಕೂಡ ಗೊತ್ತಿಲ್ಲ ನನಗೆ. ಸೆಟ್ಟಿಂಗು ಗಿಟ್ಟಿಂಗು ಏನೂ ಗೊತ್ತಿಲ್ಲ. ನಾನೊಬ್ಬ ಆ್ಯಕ್ಚುಲಿ ಹೇಳಬೇಕು ಅಂದರೆ ಮೋಟ್ರ್ ವ್ಲಾಗಿಂಗ್ ಹೊಸವ, ಇದನ್ನು ಯಾವ ಥರ ತೊಗೊಂಡೋಗ್ಬೇಕು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ನಾಯ್ಸ್ ಪ್ರೊಡ್ಯೂಸ್ ಯಾವ ಥರ ಆಗ್ತಿದೆ ಅಂತಲೂ ಗೊತ್ತಿಲ್ಲ, ಆಡಿಯೋ ಕ್ವಾಲಿಟಿ ಹೆಂಗೆ ಬರ್ತಾಯಿದೆ ಅಂತ ಕೂಡ ಗೊತ್ತಿಲ್ಲ. ಧೈರ್ಯ ಮಾಡಿ ತೊಗೊಂಡ್ಬಿಟ್ಟಿದ್ದೀನಿ, ಏನಾದರೂ ಮಾಡಬೇಕು ಅಂತ. ನೋಡೋಣ ಹೆಂಗಾಗುತ್ತೋ.
ವಿಡಿಯೋ ಕ್ವಾಲಿಟಿ ಹೆಂಗಿದೆ ಗೊತ್ತಿಲ್ಲ, ಆಡಿಯೋ ಕ್ವಾಲಿಟಿ ಹೆಂಗಿದೆ ಗೊತ್ತಿಲ್ಲ. ನಮಗೆ ನಮ್ಮ ಚಾಮರಾಜನಗರ ಭಾಷೆ ಬಿಟ್ಟರೆ ಈ ಬೆಂಗಳೂರು ಭಾಷೆ ಬರಲ್ಲ. ಹ್ಞೂ ತುಂಬ ನರ್ವಸ್ ಬೇರೆ ಆಗ್ತಾಯಿದೆ, ಯಾವ ಥರ ಫೇಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಜನ ನೋಡೋ ದೃಷ್ಟಿ ಒಂಥರ ಬೇರೆ ಥರ ಇದೆ. ಏನಿದು ಇದೆಲ್ಲ ಏನಿದು ಅನ್ನೋ ಥರ ನೋಡ್ತಾ ಇದ್ದಾರೆ. ಆ ಥರ ನೋಡಿದಾಗ ನಮಗೂ ಒಂದು ರೀತಿ ಮುಜುಗರ ಅನಿಸುತ್ತೆ. ಹ್ಞೂ ನಮಗಿದೆಲ್ಲ ಹೊಸದು, ಇನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗಿದೆ, ಕಲಿಬೇಕಾಗಿದೆ ಇನ್ನೂ ಕೂಡ. ಎಡಿಟಿಂಗ್ ಅಂತೂ ಬರೋದಿಲ್ಲ, ಎಡಿಟಿಂಗ್ ಕಲಿಬೇಕಾಗಿದೆ, ವೀಡಿಯೋ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡೋದು ಕಲಿಬೇಕಾಗಿದೆ. ಏನು ಮಾಡಬೇಕು ಅನ್ನೋದು ಎಲ್ಲ ಕಲಿತು ವೀಡಿಯೋಗಳು ಮಾಡಬೇಕಾಗಿದೆ. ನಾಲ್ಕು ನಿಮಿಷ ನಲ್ವತ್ತೊಂದು ಸೆಕೆಂಡ್ ಆಗಿದೆ ವೀಡಿಯೋ. ಇಂಪ್ರೂವ್ಮೆಂಟ್ ಮಾಡೋದು ಕಲಿತು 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 ಏನಾದರೂ ವೀಡಿಯೋ ಮಾಡಬೇಕು. ಏನಿದೆ ಇಂಪ್ರೂವ್ಮೆಂಟ್ ಮಾಡೋಣ. ಹಾಯ್ ಗ್ರೇಸಿ.